ಏ ನಿರ್ಮಲ, ಯಾಕೆ ಈ ರೀತಿ ಮನೆಯಲ್ಲಿ ಅತ್ತು ಅತ್ತು ಈ ಮನೆಯನ್ನ ನರಕಕ್ಕೆ ತರ್ತಾ ಇದೀಯಾ?
ಸ್ವಾಮಿ, ನಿಮಗೆ ನಾನು ನನ್ನಿಂದ ಇಷ್ಟು ತೊಂದರೆ ಆಗ್ತಿದ್ರೆ ಒಂದ್ ಕೆಲಸ ಮಾಡಿ, ನಿಮ್ ಕೈಯಿಂದ ಒಂದ್ ದೊಡ್ಡ ವಿಷ ಕೊಟ್ಬಿಡಿ, ಕುಡಿದು ಸತ್ತೋಗ್ತೀನಿ. ಗಂಡನಿಂದ ಮುಕ್ತಿ ಹೊಂದ ಹೆಂಡತಿ ಅನ್ನೋ ಹೆಸರಾದ್ರೂ ಬರುತ್ತೆ.
ಕರೆಕ್ಟ್, ಸರಿಯಾಗಿ ಹೇಳಿದ್ದೀಯ. ನಿನ್ನನ್ನ ಮುಕ್ತಿ ಕಾಣಿಸುವುದಕ್ಕಾಗಿಯೇ ನಾನು ಬಂದಿರೋದು. ನೀನು ಇದ್ದು ಏನು ಪ್ರಯೋಜನ ಇಲ್ಲ. ನೀನು ಸತ್ತರೆ ಮಾತ್ರ ನಾನು ನೆಮ್ಮದಿಯಿಂದ ಇರಲು ಸಾಧ್ಯ. ಸಾಯಲೇಬೇಕು.
ಹಾಗಾದ್ರೆ ನಾನು ಸತ್ತೋದ್ರೆ ನಿಮಗಷ್ಟು ಸಂತೋಷನಾ? ನನ್ನ ಸಾವಂದ್ರೆ ನಿಮಗಷ್ಟು ಸಂತೋಷ? ಅಗ್ನಿ ಸಾಕ್ಷಿಯಾಗಿ ನನ್ನ ಕೈ ಇಡಬೇಕಾದ್ರೆ ನೀವು ಹೇಳಿದ ಮಾತನ್ನೇ ಮರ್ತೋಗ್ಬಿಟ್ರೇನು? ಧರ್ಮೇಚ ಕಾಮೇಚ ನಾತಿ ಚರಾಮಿ ಅಂತ ಮಾತು ಕೊಟ್ಟು ನನಗೆ ತಾಳಿ ಕಟ್ಟಿದ್ರಲ್ಲ, ಅವಾಗ ಎಲ್ಲೋಯ್ತು ಇದೆಲ್ಲ?
ನಿರ್ಮಲ, ಅಗ್ನಿ ಸಾಕ್ಷಿಯಾಗಿ ನಾನು ನಿನಗೆ ತಾಳಿ ಕಟ್ಟಿದ್ದೇನೋ ನಿಜ, ಆದರೆ ನೀನು ಈಗ ಆಡ್ತಿರುವ ಆ ನಿನ್ನ ಮಾತುಗಳೆಲ್ಲದೂ ಆ ಬೆಂಕಿಗೆ ಅಗ್ನಿ ಆಹುತಿ ಆಗಿ ಹೋಗ್ಬಿಡ್ತು ನೋಡು. ಈ ನಿನ್ನ ಮಾತುಗಳನ್ನು ನನಗೆ ಕೇಳ್ತಾ ಇದ್ರೆ ನನಗೆ ಯಾಕೋ ತಲೆ ತುಂಬಾ ನೋಯ್ತಾ ಇದೆ. ನನಗೆ ಒಂದು ಲೋಟ ಕಾಫಿಯನ್ನು ಮಾಡ್ಕೊಂಡು ಬರ್ತೀಯಾ?
ಆಗ್ಲಿ.
ಹುಟ್ಟಬಾರದು ಹೆಣ್ಣಿನ ಜನುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು.